ಅರಸೀಕೆರೆ ತಾಲ್ಲೂಕಿನ ಸರ್ಕಾರಿ ಶಾಲಾ ಕಟ್ಟಡದಲ್ಲಿ ಅಕ್ರಮವಾಸ. ಕಣ್ಮುಚ್ಚಿ ಕುಳಿತ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು. ಅರಸೀಕೆರೆ ತಾಲೂಕಿನ ಬಾಣವರ ಹೋಬಳಿ ಕುರುವಂಕ ಪಂಚಾಯಿತಿಯ ರೂಪನಗರ ಗ್ರಾಮದಲ್ಲಿರುವ ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆ ಹಾಜರಾತಿ ಇಲ್ಲದೆ ಸುಮಾರು ವರ್ಷದಿಂದ ಮುಚ್ಚಲ್ಪಟ್ಟಿರುತ್ತದೆ. ಸದರಿ ಶಾಲೆಯನ್ನು ಸುಮಾರು ಒಂದು ವರ್ಷದಿಂದ ಅದೇ ಗ್ರಾಮದ ನಿವಾಸಿಯಾದ ರಾಜನಾಯ್ಕ ಎಂಬುವವರು ಮುಚ್ಚಿರುವ ಶಾಲೆಯ ಬೀಗವನ್ನು ಮುರಿದು ಅದರಲ್ಲಿ ಅಕ್ರಮವಾಗಿ ವಾಸಿಸುತ್ತಿದ್ದಾರೆ. ಗ್ರಾಮಸ್ಥರು ಇದರ ಬಗ್ಗೆ ಬಿಇಒ ಅವರಿಗೆ ಲಿಖಿತ ದೂರು ನೀಡಿದ್ದರೂ ಯಾವುದೇ ಕ್ರಮ ಕೈಗೊಂಡಿರುವುದಿಲ್ಲ. ಈ ವಿಷಯ ನಮ್ಮ ವಾಹಿನಿಗೆ ತಿಳಿದ ತಕ್ಷಣ ಸ್ಥಳಕ್ಕೆ ಭೇಟಿ ನೀಡಿದವು. ನಾವು ಬಂದ ವಿಷಯ ತಿಳಿದು ಎಸಿಒ, ಸಿಆರ್ಪಿ ಸ್ಥಳಕ್ಕೆ ಬಂದು ಇಲ್ಲಿ ವಾಸ ಇದ್ದವರಿಗೆ ತಕ್ಷಣ ಖಾಲಿ ಮಾಡಲು ತಿಳಿಸಿದರು.
ಇಲ್ಲ, ಹಂಗಿದೆ ರೂಲ್ಸು.
ಸರಿ ಆಯ್ತು.
ಈಗ ಈ ಶಾಲೆ ಟೀಚರ್ಗೆ ವಾಸ ಮಾಡಂಗಿಲ್ಲ, ಇಲ್ಲೇನಾದ್ರು ಸ್ಕೂಲ್ ಇದ್ರೂ ಹಂಗೆ
ಸರ್, ಎರಡ್ ಸಾವಿರದ ಹದಿನಾರರಾಗ ಏನೋ ಮುಚ್ಚಿತ್ತು ಸರ್. ನಾನು ಸಿ ಆರ್ ಪಿ ಆಗೋದಕ್ಕೆ.
ಹಲೋ ಸರ್.
ಅವ್ರು ಏನ್ ಮಾತಾಡ್ತಾರೆ ತಗೊಳ್ರಿ, ನೀವೇ ಮಾತಾಡ್ಕೊಳ್ರಿ. ಊರಿಂದ ಕಂಪ್ಲೇಂಟ್ ಹೋಗಿ.
ಸರ್, ನಮ್ಮ ಮನೆ ಬಿದ್ದು ಮೊನ್ನೆ ಬಿದ್ದೋಗಿದ್ದು, ಅದು ಕಟ್ಬೇಕಾದ್ರೆ ಇದ್ರಲ್ಲಿ ಇದ್ದು ಖಾಲಿ ಮಾಡ್ಬೇಕಂದ್ರೆ ಖಾಲಿ ಮಾಡ್ತೀವಿ ಬಿಡಿ ನಾವು.
ಖಾಲಿ ಮಾಡ್ಲೇಬೇಕು, ಮಾಡ್ಬೇಕು.
ಈಗಲೇ
ಹ್ಮ್ ಕಳ್ಸಿದಾರ ಸುಳ ಮಕ್ಳು ನಮ್ಮ ಊರಿಂದ ಯಾರು.
ಹಾಂ, ಸರಿ, ಖಾಲಿ ಮಾಡ್ತೀವಿ ಬಿಡಿ.
ಗಮನಕ್ಕೆ ಬಂದಿದೆ. ಅವರನ್ನ ತತ್ಕ್ಷಣ ಈ ಒಂದು ಸ್ಥಳದಿಂದ ಖಾಲಿ ಮಾಡಲಿಕ್ಕೆ ನಾವು ಹೇಳಿದಾಗ ಅವರು ಒಪ್ಕೊಂಡಿದ್ದಾರೆ. ಇಂದು ಸಂಜೆನೆ ನಾವು ಖಾಲಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಒಂದು ಪಕ್ಷ ಇವರು ಖಾಲಿ ಆಗಲಿಲ್ಲ ಅಂದರೆ ನಾವು ಪೊಲೀಸಿಗೆ ನಾವು ಕಂಪ್ಲೇಂಟನ್ನು ಮಾಡಿ ತೆರವುಗೊಳಿಸಲಿಕ್ಕೆ ಹೇಳಿದ್ದೀವಿ. ಓಕೆ, ಧನ್ಯವಾದ.